ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಳೆ ಹಾನಿ ಪರಿಹಾರ ಕೊಡದೇ ಇದ್ದ ಸರ್ಕಾರಕ್ಕೆ, ಬೆಳೆ ಹಾನಿ ಪರಿಹಾರ ಕೊಡದೇ ಇದ್ದ ಸರ್ಕಾರಕ್ಕೆ, ಅರಣ್ಯ ಭೂಮಿ ಒತ್ತುವರಿದಾರ ಹಕ್ಕುಪತ್ರ ನೀಡದ ಸರ್ಕಾರಕ್ಕೆ, ಅರಣ್ಯ ಭೂಮಿ ಹಕ್ಕುಪತ್ರ ನೀಡದೇ ಇದ್ದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅರಣ್ಯ ಭೂಮಿ ಹಕ್ಕುಪತ್ರ ನೀಡದೇ ಇದ್ದ ಸರ್ಕಾರಕ್ಕೆ, ಸರ್ಕಾರ ವಿಂಡ್ ಪವರ್ ನೀಡಿದ ಫಲವತ್ತತೆ ಭೂಮಿ ನೀಡಿದ ಸರ್ಕಾರಕ್ಕೆ, ಫಲವತ್ತತೆ ಭೂಮಿ ನೀಡಿದ ವಿಂಡ್ ಪವರ್ಗೆ ಸರ್ಕಾರ ನೀಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೆಗೆದುಕೊಂಡಿರ್ತಾರೆ ತೆಗೆದುಕೊಂಡಿರ್ತಾರೆ. ಅಲ್ಲದೆ ಸೋಲಾರ್ ಕಂಪನಿಗಳಿಂದ ರೈತರಿಂದ ಒಪ್ಪಂದ ಪತ್ರಗಳನ್ನು ಮಾಡಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ರೈತರು ಫ್ಯಾನಿನ ಧಕ್ಕೆಯಿಂದ ಮತ್ತು ಫ್ಯಾನುಗಳ ತಿರುಗುವುದರಿಂದ ಪಕ್ಷಿಗಳು ಮತ್ತು ರಾಷ್ಟ್ರೀಯ ಪಕ್ಷಿಗಳು ನಾಶವಾಗುತ್ತವೆ ಮತ್ತು ರೈತರಿಗೆ ತೊಂದರೆಯಾಗುತ್ತದೆ. ಆದ ಕಾರಣ ಯಾವುದೇ ವಿಂಡ್ ಪವರ್ ತಾಲೂಕು ಆಡಳಿತ ಮುಂಡ್ರಿಗಿಯವರು ಅನುಮೋದನೆ ನೀಡುವುದನ್ನು ಖಂಡಿಸಿ ಅನುಮೋದನೆ ನೀಡುವ ಫಲವತ್ತತೆ ಭೂಮಿಗಳನ್ನು ಮಾನ್ಯ ತಹಸೀಲ್ದಾರ್ ಮುಂಡ್ರಿಗಿ ಮತ್ತು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ಮತ್ತು ಭೂ ಗಣಿ ಇಲಾಖೆಯವರು ಜಂಟಿಯಾಗಿ ಶೋಧನೆ ನಡೆಸಿ ರೈತರ ಭೂಮಿಗೆ ಬರಡು ಭೂಮಿಯಲ್ಲಿ ಮಂಜೂರು ಮಾಡತಕ್ಕದ್ದು. ಫಲವತ್ತತೆಯ ಭೂಮಿಯನ್ನು ಯಾವುದೇ ತರಹದ ವಿಂಡ್ ಪವರ್ ಕಂಪನಿಗಳಿಗೆ ಹಾಗೂ ಸೋಲಾರ್ ಕಂಪನಿಗಳಿಗೆ ಮಂಜೂರು ನೀಡಬಾರದು. ದಾರಿಲ್ಲ.
ಒಂದು ಕಿಲೋಮೀಟರ್ ಅಂತ ಒಂದ್ ಕಿಲೋಮೀಟರ್ ಅಂತ ಒಂದ್ ಅವು ಎರಡು ಮಾಡಿದ್ರೆ ತೊಂದರೆ ಇಲ್ಲ.
ಆ ನಂತರ ಹುಲ್ಲುಗಾವಲನ್ನು ಸಹಿತ ಕಂದಾಯ ಭೂಮಿ ಅದಾವ್ರು ಸರ್. ಈಗ ಕಂದಾಯ ಭೂಮಿಗಳು ಅದಾವ್ರ ಅದ್ರಾಗ, ಅವನು ಒಳಪಡಿಸ್ಕೊಂಡ್ರ. ಕೆಲವು ಹುಲ್ಲುಗಾವಲು ಅದಾವು, ಅವನು ಒಳಪಡಿಸ್ಕೊಂಡ್ರ. ಮತ್ತು ಕುರಿ ದನ ಎಲ್ಲಿ ಮೇಯ್ಸಕ್ಕೆ ಹೋಗ್ತೀವಿ ನಾವು?
ಮತ್ತೆ ಇದರಲ್ಲೇನೆ ಕೆಲವರು ಹತ್ತು ಕಿಲೋಮೀಟರ್ ತನಕ ಮಾಡಬಾರ್ದು ಅಂತ ಹೋರಾಟನೂ ಮಾಡೋರು ಮಾಡಬೇಡ್ರಿ ಅಂತನೂ ಹೋರಾಟ ಮಾಡೋರು ಅದಾರ.
ಸರ್ ನಿಜವಾಗಿ ಸರ್ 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 ಒಂದ್ ವಿಷಯ ರೀ, ಒಂದ್ ಒಂದ್ ಏನ್ ತಪ್ಪು ಕಲ್ಪನೆ ಆಗೈತ್ರಿ
ಯಾವ ಮತ್ತೆ ಹೆಂಗ ಇದನ್ನ ಒಂದ್ ಕಿಲೋಮೀಟರ್ ಇದ್ದಿದ್ದನ್ನ ಹತ್ತು ಕಿಲೋಮೀಟರ್ ತಗೊಂಬರ್ರಿ ಅಂತನೂ ಹೋರಾಟ ಐತಿ.
ಐತ್ ಸರ್, ಅದಕ್ಕೂ ಒಪ್ಕೊಂಡ್ರಿ ಅಲ್ಲ ಸರ್.
ಮತ್ತೆ ಅವಾಗ ಮುಂಡ್ರಿಗಿ ಸಿಟಿನೂ ಸೇರ್ಬೇಕು ಅದಕ್ಕೆ.
ಅಲ್ಲ, ಈಗ ಹಿಂದೊಮ್ಮೆ ವೈಡ್ ಆಫ್ ಆಗಿತ್ತು.
ಹೌದ್ರಿ, ಹತ್ತು ಕಿಲೋಮೀಟರ್ ಮಾಡಿದ್ರ ಯಾವ ಏನು ಮಾಡಂಗ ಆಗೋದಿಲ್ಲ. ಹತ್ತು ಕಿಲೋಮೀಟರ್
ಒಂದ್ ಜೈಲ ಬೇಕ್ರಿ ಸರ್, ಒಂದ್ ಜೈಲ್ ಒಂದ್ ಡ್ಯಾಮ್ ಕಟ್ಟಿದಂಗ್ರಿ. ವೈಡ್ ಆಫ್ ಆತಂದ್ರ ಒಂದ್ ಡ್ಯಾಮ್ ಕಟ್ಟಿದಂಗ ಒಂದ್ ಜೈಲ್ ಬೇಕು ನಮ್ಗೆ.
ಹ್ಮ್ ಹತ್ತು ಕಿಲೋಮೀಟರ್ ಎಲ್ಲಿ ಮುಗಿತವೆ?
ದಿವ್ಸಕ್ ಒಂದ್ ಕೇಸ್ ಆಗಬೇಕ್ರಿ ಅವು. ಒಂದ್ ಜೈಲ್ ಅಂತ ಸಂಪೂರ್ಣ ಬೇಕು.
ಅಲ್ಲ, ಹತ್ತು ಕಿಲೋಮೀಟರ್ ಅಂದ್ರೆ ಸುತ್ತಲ ಹಳ್ಳಿ ಒಟ್ಟು ಮೂವತ್ತು ಹಳ್ಳಿ ಹೋಗ್ತಾವ ನೋಡ್ರಿ.
ಅಧ್ಯಕ್ಷರ, ಈ ತಹಸೀಲ್ದಾರ್ ತಹಸೀಲ್ದಾರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂತಂತಂದ್ರ, ಬಗರ್ ಹುಕುಂ ಕಾಯ್ದೆ ಇತ್ತಪ್ಪ ಅಂದ್ರ ಆ ಬಗರ್ ಹುಕುಂ ಕಾಯ್ದೆಯನ್ನು ಸಂಪೂರ್ಣ ಹಾ.
ಅಲ್ಲ ಅಲ್ಲ, ಬಗರ್ ಹುಕುಮ್ ಡಿಫ್ರೆಂಟ್. ಬಗರ್ ಹುಕುಮ್ ನಾನು ಇವರಿಗೆ ಮೊನ್ನೆ ಪೂರ್ತಿ ಕ್ಲಿಯರ್ ಆಗಿ ಹೇಳಿದೆ. ಬಗರ್ ಹುಕುಮ್ it's very different. ನೀವು ಕೇಳ್ತಿರೋದು F R A, forest rights act. ಹಾ,
ಈಗ ಇದು
ರಾಜೇಂದ್ರ ಒಂಚೂರು ಹಿಂದಕ್ಕೆ ಬರ್ರಿ.
ನಮ್ಮ ಟೋಲ್ ರಿಜಿಸ್ಟರ್ ಮಾಡ್ರಿ ಅಂತ ಹೇಳ್ತಾರೆ ಸರ್. ಮತ್ತೆ ಹೊಳ್ಳಿ ಏನ್ ಹೇಳ್ತಾರೆ, ಇಲ್ಲ ಅರ್ಜಿ ಕೊಡ್ರಿ ಅಂತ ಒಮ್ಮೆ ಹೇಳ್ತಾರೆ. ಇವತ್ತಿಗೆ ರೈತರಿಗೆ ಬೆಳೆ ಮತ್ತು ಇದು ಯಾರು ಯಾರಿಗೂ ಅಮೌಂಟ್ ಬಂದಿಲ್ಲ ಸರ್.